ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ತಂದಿದ್ದೀನಿ ಇವತ್ತು. ಏನು ಅಂತೀರಾ? ಹೆಲ್ತ್ ಡ್ರಿಂಕ್, ಅಂದರೆ ವೆಯ್ಟ್ ಲಾಸ್ ಹೆಲ್ತ್ ಡ್ರಿಂಕ್. ಈ ವೆಯ್ಟ್ ಲಾಸ್ ಹೆಲ್ತ್ ಡ್ರಿಂಕ್ನೇ ನಾನು ಸುಮಾರು ವರ್ಷಗಳಿಂದ ಕುಡ್ಕೊಂಡು ಬರ್ತಿದ್ದೀನಿ. ಬಟ್ ಈ ನಡುವೆ ಸ್ವಲ್ಪ ಜಾಸ್ತಿ, ಮೊದಲು 2 ಟೈಮ್ ತೊಗೊಳ್ತಿದ್ದೆ, ಈಗ 3 ಟೈಮ್ ತೊಗೊಳ್ತಿದ್ದೀನಿ. ಅದಕ್ಕೆ ನಾನು ನಿನ್ನೆ ವೀಡಿಯೋಲಿ ಹೇಳಿದೆ, ನಾನು 2 ಕಪ್ ಕಾಫಿನ ಕಟ್ ಮಾಡಿ 1 ಕಪ್ ಕಾಫಿನ ಇನ್ಕ್ಲೂಡ್ ಮಾಡಿದ್ದೀನಿ ಅದರಲ್ಲಿ ಅಂತ. ಯಾಕೆಂದರೆ ಯೂಶ್ವಲಿ ಕಾಫಿ ಅಂದರೆ ಅಡಿಕ್ಷನ್ ಇರುತ್ತೆ. ಸೊ ಅದಕ್ಕೆ ನಾನು ಸುಮಾರು ನನ್ನ ಮುಂಚಿಂದು ವೀಡಿಯೋದು ಫೋಟೋಸ್ ಹಾಕ್ತೀನಿ, ಯಾವ ರೀತಿ ಇತ್ತು ನನ್ನ ವೆಯ್ಟು ಅಂತ. ಸೊ ಈಗ ಯಾವ ರೀತಿ ರೆಡ್ಯೂಸ್ ಆಗಿದ್ದೀನಿ ಅಂತ ಇವತ್ತಿನ ವೀಡಿಯೋಲಿ ನಾನು ಹೇಳ್ತೀನಿ ವಿತ್ ಪ್ರೂಫು. ಬರೀ ವೆಯ್ಟ್ ಲಾಸೇ ಅಲ್ಲ, ಪಿಗ್ಮೆಂಟೇಷನ್ ಸ್ಕಿನ್ಗೂ ಸಂಬಂಧಪಟ್ಟಿರೋದು ಇವತ್ತಿನ ವೀಡಿಯೋ. ಅಂದರೆ ಯಾವ ರೀತಿ ಪಿಗ್ಮೆಂಟೇಷನ್ ನಾನು ಈಗಾಗಲೇ ಹೇಳಿದೆ, ಏನೇನು ಇವಾಗ ನಾವು ವೆಯ್ಟ್ ಲಾಸ್ ತೊಗೊಳ್ತಿದ್ದೀವಿ ಅಂದರೆ ನಾವೇನೇನು ಇನ್ಕ್ಲೂಡ್ ಮಾಡಿದ್ದೀವಿ, ಅದರಲ್ಲಿ ಏನೇನು ಬೆನಿಫಿಟು ನಮ್ಮ ಸ್ಕಿನ್ಗೆ. ಇವತ್ತು ನಾನು ನನ್ನ ಜ್ಯೂಸಲ್ಲಿ, ನನ್ನ ರೆಗ್ಯುಲರ್ ಜ್ಯೂಸಲ್ಲಿ 2ರಿಂದ 3 ಥರ ಜ್ಯೂಸ್ ಮಾಡ್ಕೊಳ್ತೀನಿ. ಓಕೆ, ನಾನು ಸುಮಾರು 3 ದಿನಕ್ಕೆ ಒಂಥರ ಜ್ಯೂಸ್ ಚೇಂಜ್ ಮಾಡ್ಕೊಳ್ತೀನಿ. ಅದನ್ನು ನೆಕ್ಸ್ಟ್ ವೀಡಿಯೋಲಿ ಹೇಳ್ತೀನಿ. ಇವತ್ತು ಒಂಥರ ಹೆಲ್ತ್ ಡ್ರಿಂಕ್. ಇವತ್ತಿನ ಜ್ಯೂಸ್ ಅಂತೂ ಮಿರಾಕಲ್ ಅಂತಲೇ ಹೇಳ್ತೀನಿ, ಸ್ಕಿನ್ಗೆ ಮತ್ತು ನಿಮ್ಮ ವೆಯ್ಟ್ ಲಾಸ್ಗೆ ರಾಮಬಾಣ. Welcome to Hema Nagaraj Vlogs. ನಾನು ಹೇಮಾ. ನಾನು ಬಳಸಿರೋದು ಇವತ್ತು ಸೊಪ್ಪುಗಳಿದೆ. ಯಾವ್ಯಾವ ಸೊಪ್ಪು ಅಂತ ನೋಡಿ. ಆ ಸೊಪ್ಪು ಫುಲ್ಲು ನೀವು ಹೆಸರು ಹೇಳಿದ ತಕ್ಷಣ ಹೇಳ್ಬಿಟ್ಟೆ, ಇದು ಸ್ಕಿನ್ಗೆ, ಇದು ವೆಯ್ಟ್ ಲಾಸ್ಗೆ ಅಂತ. ಆ ನಿಟ್ಟಿನಲ್ಲಿ ಆಪ್ಷನ್ಸ್ ಇದೆ. ಸೊ ಇದಕ್ಕೆ ನೀವು ಹನಿ ಯೂಸ್ ಮಾಡ್ಬೋದು. ನಾನು ಯೂಶ್ವಲಿ ಯಾವ ಸ್ವೀಟ್ನರು ಹಾಕಲ್ಲ. ಹನಿ ಇರ್ಬೋದು, ಬೆಲ್ಲ ಇರ್ಬೋದು, ಸಕ್ಕರೆ ಅಂತೂ ಇಲ್ಲವೇ ಇಲ್ಲ. ಸೊ ಹನಿ ಬೆಲ್ಲ ಎರಡೂ ನಾನು ಯೂಸ್ ಮಾಡಲ್ಲ. ನಿಮಗೆ ಕುಡಿಯೋಕ್ಕಾಗಲ್ಲ ಅಂದರೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಳ್ಳಿ. ಓಕೆನಾ? ಹೊಸಬ್ರು ಯಾರಾದರೂ ನೋಡ್ತೀರಾ, ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿಕೊಂಡು ಯೂಟ್ಯೂಬ್ ಹೈಪ್ ಕೊಟ್ಟಿದ್ರೆ ಹೈಪ್ ಮಾಡಿ. ಇದರಲ್ಲಿ ನಾನು ಬಳಸಿರೋದು ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪು ನಿಮಗೆ ಗೊತ್ತಿದೆ ಯಥೇಚ್ಛವಾಗಿ ಏನೇನಿದೆ ಪಾಲಕ್ ಸೊಪ್ಪಲ್ಲಿ ಅಂತ ಇವತ್ತಿನ ವೀಡಿಯೋಲಿ ನಾನು ಫುಲ್ ಡೀಟೇಲ್ಸ್ ಕೊಡ್ತೀನಿ. ಸ್ಕಿನ್ಗೆ ಅಂತೂ ರಾಮಬಾಣ ಪಾಲಕ್ ಸೊಪ್ಪು. ನೆಕ್ಸ್ಟ್ ಕೊರಿಯಾಂಡರ್ ಅಂದರೆ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪಲ್ಲಿ ಯಥೇಚ್ಛವಾಗಿ ಆ್ಯಂಟಿ ಆಕ್ಸಿಡೆಂಟ್ ಇದೆ. ಪಾಲಕ್ ಸೊಪ್ಪಲ್ಲೂ ಆ್ಯಂಟಿ ಆಕ್ಸಿಡೆಂಟ್ ಇದೆ, ಪುದೀನಾಲೂ ಆ್ಯಂಟಿ ಆಕ್ಸಿಡೆಂಟ್ ಇದೆ. So anti oxidant, vitamin C ನಮ್ಮ ಸಬ್ಸ್ಕ್ರೈಬರ್ಗೆಲ್ಲ ಗೊತ್ತು ಏನು ಮಿರಾಕಲ್ ಮಾಡ್ಬೋದು ಅದು ಅಂತ. ನಮ್ಮ ವೆಯ್ಟ್ ಲಾಸ್ನ ಏನಂತೀವಿ, ಅದನ್ನು ರೆಡ್ಯೂಸ್ ಮಾಡೋದ್ರಲ್ಲಿ ಎತ್ತಿದ ಕೈ, ನಮ್ಮ ಸ್ಕಿನ್ ಗ್ಲೋಗೆ ಎತ್ತಿದ ಕೈ. ನಾವು ಆಲಮ್ ಹಾಕ್ಕೊಂಡ್ರೆ ಅದೊಂಥರ ಗ್ಲೋ, ಇದು ನ್ಯಾಚುರಲ್ ಗ್ಲೋ, ಏನೂ ಇಲ್ಲ ನೋಡಿ. ನಾನು ಲಿಪ್ಸ್ಟಿಕ್ಕು ಕಣ್ಕಪ್ಪಿಟ್ರೆ ಬೇರೆ ಏನು ಮೇಕಪ್ ಹಾಕಲ್ಲ. ಯಾಕೆಂದರೆ ಇವಾಗ ಮೇಕಪ್ ಹಾಕ್ಕೊಳ್ಬೋದು, ದಿನ ಹಾಕ್ಕೊಳ್ಬೋದು, ಆಮೇಲೆ ಸ್ಕಿನ್ ನಮ್ಮದೇ ಡ್ಯಾಮೇಜ್ ಆಗೋದು ಅಲ್ವಾ. ಸೊ ಆ ನಿಟ್ಟಿನಲ್ಲಿ ನಾನು ಸುಮಾರು ಆಲ್ಮೋಸ್ಟು 1 year 2 months ಆಯಿತು ಇದನ್ನು ತಗೊಳ್ತಾ ಬರ್ತಾಯಿದ್ದೀನಿ. ನಂಬರ್ 1. ಮತ್ತು ಅದಕ್ಕೆ ನಾನು ರಾಮಬಾಣವಾಗಿ ಇದನ್ನು ಆ್ಯಡ್ ಮಾಡಿದ್ದೀನಿ, ಕ್ಯಾರೆಟ್. ಕ್ಯಾರೆಟಲ್ಲಿ ವಿಟಮಿನ್ ಎ ಇದೆ, ಕಣ್ಣಿಗೆ ತುಂಬ ಒಳ್ಳೆಯದು. ನಮ್ಮ ಸ್ಕಿನ್ನು ಕ್ಯಾರೆಟ್ ಕಲರೇ ಬರುತ್ತೆ, ಅಮೃತ ಅಂತಲೇ ಹೇಳ್ಬೋದು ಇದು. ಬಟ್ ಇದರದ್ದು ಕಾಂಬಿನೇಷನ್ ಹೆಂಗಿದೆ ಗೊತ್ತಾ? ಪಿಗ್ಮೆಂಟೇಷನು, ಸ್ಕಿನ್ನು, ವೆಯ್ಟ್ ಲಾಸ್ದು ಆ ರೀತಿ ಕಾಂಬಿನೇಷನ್ ಇದೆ ಇವತ್ತಿಂದು. ಸೊ ಯಾವ ರೀತಿ ಮಾಡಿದ್ದೀನಿ ಡೀಟೇಲಾಗಿ ನೋಡ್ಕೊಂಬಂದ್ಬಿಡಿ. ಓಕೆ, ನನ್ನ ಫೋಟೋಸು ಹಾಕ್ತೀನಿ, ಹೇಗಿದ್ದವಳು ಹೀಗಾದೆ ಅಂತ. ಓಕೆನಾ? ನಾನೇನು ಹೊಟ್ಟೆ ಹಸ್ಕೊಂಡು ಆ ಥರ ಡಯಟ್ ನಾನು ಮಾಡೋಕ್ಕೆ ಹೋಗಲ್ಲ. ಬಟ್ ಸ್ವೀಟ್ಸು ಕರ್ದಿರೋದನ್ನ ಅವಾಯ್ಡ್ ಮಾಡ್ತೀನಿ. ಅಟ್ಲೀಸ್ಟ್ 2 ದಿನಕ್ಕೆ ಒಂದು ಸಲ ಜಾಮೂನ್ ತಿಂತೀನಿ. ನನಗೆ ಜಾಮೂನ್ ತುಂಬ ಇಷ್ಟ. ಒಂದು ಚಿಕ್ಕ ಸ್ವೀಟು, ಏನೂ ಇಲ್ಲ ಅಂದರೆ ಒಂದು ಅರ್ಧ ಚಮಚ ಬೆಲ್ಲನ ಬಾಯಿಗೆ ಹಾಕ್ಕೊಳ್ತೀನಿ.
ಅದು ಆರ್ಗ್ಯಾನಿಕ್ ಬೆಲ್ಲ, ಯೆಲ್ಲೋ ಕಲರ್ ಬರುತ್ತಲ್ಲ ಅದನ್ನು ಯೂಸ್ ಮಾಡೇಬೇಡಿ. ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿ, ಬ್ರೌನ್ ಕಲರ್ ಬರುತ್ತೆ ನಿಮಗೆ, ಅದನ್ನು ಯೂಸ್ ಮಾಡಿ. ಅಕಸ್ಮಾತ್ ನೀವು ಕಾಫಿ ಟೀ ಕುಡಿಯೋದಿದ್ರೆ ಅದನ್ನು ಯೂಸ್ ಮಾಡಿ. ಓಕೆ, ಸೊ ಸಕ್ಕರೆ ಮುಟ್ಟಕ್ಕೆ ಹೋಗಬೇಡಿ, ಮೈದಾ ಸಕ್ಕರೆ ಬಿಟ್ಬಿಡಿ. ಎಣ್ಣೆ ಕರ್ದಿರೋದು ಒಂದು ಬಜ್ಜಿ ಒಂದು ಬೋಂಡ ದಿನ ತಿನ್ಬೋದು, ಅದರಲ್ಲೇನಿಲ್ಲ. ಒಂದು ಹಪ್ಪಳ ಆ ಥರ ತಿನ್ಬೋದು, ಫೈನ್. ಸೊ ಇವತ್ತಿನ ವೀಡಿಯೋ ನೋಡ್ಕೊಂಬನ್ನಿ, ಆಮೇಲೆ ಮಾತಾಡ್ತೀನಿ.
ಫ್ರೆಂಡ್ಸ್, ಇಲ್ಲಿ ನಾನು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಪಾಲಕ್ ಬಂದ್ಬಿಟ್ಟು ಸ್ಕಿನ್ ಗ್ಲೋಯಿಂಗ್ ಮತ್ತು ಸೈನ್ಸ್ ಆಫ್ ಏಜಿಂಗ್ನ ರೆಡ್ಯೂಸ್ ಮಾಡುತ್ತೆ. ಇದರಲ್ಲಿ rich in vitamin A, C, K, antioxidant, mineral, iron, vitamin A ಮತ್ತು ಸ್ಕಿನ್ನ ಹೈಡ್ರೇಷನ್ ಮಾಡೋ ಶಕ್ತಿ, ಕೊಲಾಜನ್ನ ಬೂಸ್ಟ್ ಮಾಡೋ ಶಕ್ತಿ ಇದೆ, ವೂಂಡನ್ನ ಹೀಲ್ ಮಾಡೋ ಶಕ್ತಿ ಇದೆ. ಓಕೆ, ವಿಟಮಿನ್ ಸಿ ಏನಕ್ಕೆ ಯೂಸ್ ಆಗುತ್ತೆ ಅಂದರೆ promotes collagen production, protein vital ಸ್ಕಿನ್ಗೆ elasticity ಎಲ್ಲ. ಓಕೆ, ಮತ್ತು ಪಿಗ್ಮೆಂಟೇಷನ್ಗೂ ರಾಮಬಾಣ. ಅದು ಸ್ಕಿನ್ ಟಿಶ್ಯೂಸ್ ಒಳಗೆ ಪೆನಿಟ್ರೇಟ್ ಮಾಡಿ ವರ್ಕ್ ಮಾಡುತ್ತೆ ನಮ್ಮ ಪಾಲಕ್ ಸೊಪ್ಪು. ಆ್ಯಂಟಿ ಆಕ್ಸಿಡೆಂಟ್ ಅಂದರೆ ಗ್ಲೋಯಿಂಗ್ ಮತ್ತು ಹೆಲ್ದಿ ಸ್ಕಿನ್ಗೆ, ಅಂದರೆ ಇನ್ಫ್ಲಮೇಷನು ಮತ್ತು ಸ್ಟ್ರೆಸ್ಸು ಇದೆಲ್ಲ ಆಗಿರುತ್ತಲ್ಲ ಆ ಟೈಮಲ್ಲಿ. ಪುದೀನ ಬಂದ್ಬಿಟ್ಟು ಆ್ಯಕ್ನಿನ್ ರೆಡ್ಯೂಸ್ ಮಾಡುತ್ತೆ, ಓಪನ್ ಪೋರ್ಸ್ನ ಕ್ಲೋಸ್ ಮಾಡುತ್ತೆ, ಆ್ಯಂಟಿ ಇನ್ಫ್ಲಮೇಟ್ರಿ, ಆ್ಯಂಟಿ ಬ್ಯಾಕ್ಟೀರಿಯಲ್ ಕೆಲಸ ಮಾಡುತ್ತೆ. ಆ್ಯಂಟಿ ಆ್ಯಕ್ನಿ ಪ್ರಾಪರ್ಟೀಸು ಇದೆ ನಮ್ಮ ಪುದೀನಲ್ಲ, ಅದು ಫ್ರೆಶಲ್ಲಿ. ಪುದೀನ ಕಂಟೈನ್ ಸ್ಯಾಲಿಸಿಲಿಕ್ ಆ್ಯಸಿಡು, ಸ್ಕಿನ್ಗೆ ತುಂಬ ಒಳ್ಳೆಯದು. Antioxidant, anti inflammatory, clear pigmentation, slow signs of ageing, wrinkles, fine lines, reduce acne ಎಲ್ಲ. ಅದು ಕರ್ಬೇವಿನ ಸೊಪ್ಪು. ಇದು ಬಂದ್ಬಿಟ್ಟು ನಿಂಬೆಹಣ್ಣು, ವಿಟಮಿನ್ ಸಿ, ಕೊಲಾಜನ್ ಬೂಸ್ಟ್ ಮಾಡುತ್ತೆ, ಸ್ಮೂತ್ ಸ್ಕಿನ್ನ ಮಾಡುತ್ತೆ. ಆ್ಯಕ್ನಿ, ಇರಿಟೇಷನ್ಸು, ಗ್ಲೋಯಿಂಗು, ಪಿಗ್ಮೆಂಟೇಷನ್ಗೆ, ಸ್ಕಿನ್ನಲ್ಲಾಗಿರೋ ಬ್ಯಾಕ್ಟೀರಿಯಾಸ್ಗೆ, ಫಂಗೈಗೆ ಪ್ರತಿಯೊಂದಕ್ಕೂ ನಮಗೆ ರಾಮಬಾಣ ಕೊತ್ತಂಬರಿ ಸೊಪ್ಪು. ವಿಟಮಿನ್ ಎ UV ರೇಸಿಂದ ನಮಗೆ ಕಾಪಾಡುತ್ತೆ. ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. Reduces acne, pigmentation, skin hydration, smoothens the dryness of the skin. Okay, anti ageing ಆಗಿದೆ, ಸ್ಕಿನ್ ಪ್ರೊಟೆಕ್ಷನ್ ಆಗಿದೆ, ಕೊಲಾಜನ್ನ ಬೂಸ್ಟ್ ಮಾಡುತ್ತೆ, ನರಿಷ್ಮೆಂಟ್ ಮಾಡುತ್ತೆ, ಆ್ಯಕ್ನಿನ ಫೈಟ್ ಮಾಡುತ್ತೆ, ಸ್ಕಿನ್ ಟೆಕ್ಸ್ಚರ್ನ ಇಂಪ್ರೂವ್ ಮಾಡುತ್ತೆ ನಮ್ಮ ಕ್ಯಾರೆಟು. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಇಲ್ಲಿ ನಾನೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಪಾಲಕ್ ಸೊಪ್ಪು ಎಲ್ಲ ಫ್ರೆಶ್ ಆಗಿರಬೇಕು, ಯಾವುದು ಒಣಗಿದೆ ದಯವಿಟ್ಟು ಯೂಸ್ ಮಾಡಬೇಡಿ. ಪಾಲಕ್ ಸೊಪ್ಪು ಮತ್ತು ಅವತ್ತು ಇದನ್ನು ಸ್ಟೋರ್ ಮಾಡಿಡೋಕ್ಕೆ ಬರೋಲ್ಲ, ಮಾಡಿ ಇಮ್ಮಿಡಿಯೇಟ್ 5 to 10 ಮಿನಿಟ್ಸಲ್ಲಿ ಕನ್ಸ್ಯೂಮ್ ಮಾಡಬೇಕು. ಓಕೆ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು, ಕ್ಯಾರೆಟು, ನಿಮಗೆ ಬೇಕಿದ್ರೆ ಶುಂಠಿ ಹಾಕ್ಕೊಳ್ಳಿ. ನಾನು ಶುಂಠಿ ಹಾಕಿಲ್ಲ ಇದಕ್ಕೆ, ಯಾಕೆ ಅಂತ ಮುಂದೆ ವೀಡಿಯೋಲ್ಲಿ ಹೇಳ್ತೀನಿ. ಫೈನ್. ಮತ್ತು ಪುದೀನ, ಮತ್ತು ಸಣ್ಣಕ್ಕೆ ಹೆಚ್ಚಿರೋದು ಎಲ್ಲ ಸ್ವಲ್ಪ ಸ್ವಲ್ಪ. ಆಮೇಲೆ ನಿಮಗಿದು ಆಗುತ್ತಾ ಅಂತ ಒಂದು ಸಲ ನೋಡ್ಕೊಳ್ಳಿ. ಎಲ್ಲನೂ ಎಲ್ಲರಿಗೂ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ. ಓಕೆನಾ? ಇದನ್ನು ನಾನು ಮಿಕ್ಸಿಗೆ ಒಂದು ಸಲ ತರ್ತರಿಯಾಗಿ ರುಬ್ಕೊಳ್ತೀನಿ. ನೋಡಿ, ಈಗ ತರ್ತರಿ ಆಗಿದ ತಕ್ಷಣ ಸುಮಾರು ನಾನು ಈ ಲೋಟದಲ್ಲಿ ಒಂದು ಅರ್ಧ ಲೋಟಕ್ಕಿಂತ ಕಮ್ಮಿ ನೀರು ಹಾಕ್ಕೊಳ್ತಾ ಇದ್ದೀನಿ. ಇದು ಫಿಲ್ಟ್ರ್ ನೀರು. ಓಕೆನಾ? ಯಾವುದೇ ಕಾರಣಕ್ಕೂ ಕೋಲ್ಡ್ ವಾಟ್ರ್ ಎಲ್ಲ ಆ್ಯಡ್ ಮಾಡ್ತಾರೆ ಕೆಲವರು, ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಹಂಗೂ ಬೇಕು ಅಂದರೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಳ್ಳಿ. ನಾನು ಒಂದೊಂದು ಸಲ ಹಾಕ್ಕೊಳ್ತೀನಿ ಜೀರಿಗೆ. ಓಕೆ, ನಾನು ಹೇಳಿದ್ನೆಲ್ಲ 2-3 ದಿನಕ್ಕೆ ಚೇಂಜ್ ಮಾಡ್ತೀನಿ ಅಂತ. ಈಗ ನೋಡಿ ರುಬ್ಕೊಂಡು ಬಂದಿದ್ದೀನಿ. ನಾನು ಯೂಶ್ವಲಿ ಹಾಗೆ ಕುಡಿತೀನಿ, ನಾನು ಫಿಲ್ಟ್ರು ಮಾಡ್ಕೊಳ್ಳಲ್ಲ. ಇಲ್ಲಿ ವೀಡಿಯೋಲಿ ಶೂಟ್ ಮಾಡಬೇಕು ಅಂತ ಒಂದೇ ಕಾರಣಕ್ಕೆ ನಾನು ಫಿಲ್ಟ್ರು ಮಾಡ್ಕೊಂಡಿದ್ದೀನಿ, ಇಲ್ಲದ್ರೆ ನಾನು ಡೈರೆಕ್ಟಾಗಿ ಹಾಗೆ ಕುಡಿತೀನಿ.
ಓಕೆನಾ? ಈ ಥರ ಫಿಲ್ಟ್ರ್ ಇಟ್ಕೊಂಡು ಡೈರೆಕ್ಟಾಗಿ ಹಾಗೆ ಕುಡ್ಕೊಳ್ತೀನಿ ನಾನು, ಏನು ತೊಂದರೆ ಇಲ್ಲ. ಸೊ ಇದು ನಿಮ್ಗೆ ಆಗ ಬರುತ್ತಾ ಒಂದು ಸಲ ನೋಡ್ಕೊಳ್ಳಿ. ಕೆಲವ್ರಿಗೆ ಇದು ಒಂದು ಚೂರು ಒಗ್ರಿರಲ್ಲ, ಒಂದು ಚೂರು ಒಗ್ರು ಇಲ್ಲ ಅದು. ನೀವು ಅಂದ್ಕೊಳ್ಬೋದು ಕೊತ್ತಂಬರಿ ಆ್ಯಡ್ ಮಾಡಿದ್ದೀವಿ, ಪಾಲಕ್ ಆ್ಯಡ್ ಮಾಡಿದ್ದೀವಿ ಅಂತ. ಸೊ ನನ್ನ ವೆಯ್ಟ್ ಲಾಸ್ ಜರ್ನಿಗೆ ಎಷ್ಟು ಹೆಲ್ಪ್ ಮಾಡಿದೆ ಇದು ಅಂದರೆ, ಇದ್ರ ಜೊತೆಗೆ ನಲ್ಲಿಕಾಯ್ದು ಒಂದು ಮಾಡ್ತೀನಿ, ಆ ಡ್ರಿಂಕು ನೆಕ್ಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಆಮೇಲೆ ಯಾವುದೇ ಕಾರಣಕ್ಕೆ ನಾನು ಡಯಟ್ ಮಾಡಿ ಹೊಟ್ಟೆ ಹಸ್ಕೊಂಡಿರೋದು ಅವೆಲ್ಲ ನಾನು ಮಾಡೋಕ್ಕೆ ಹೋಗಲ್ಲ. ಸೊ ಈ ಥರ ಫಿಲ್ಟ್ರು ಮಾಡ್ಕೊಳ್ತೀನಿ. ಇದಕ್ಕೆ ಜೇನುತುಪ್ಪ ಹಾಕ್ಕೊಂಡು ಬೇಕಾದ್ರೆ ಕುಡೀರಿ. ನಿಜ ಹೇಳ್ತೀನಿ, ಒಂಚೂರು ಒಗ್ರು ಕಹಿ ಎಂಥದ್ದು ಇರೋಲ್ಲ. ಓಕೆ, ಫ್ರೆಶ್ಶಾಗಿ ಯೂಸ್ ಮಾಡಿ. ಇದನ್ನು ಫಿಲ್ಟ್ರು ಮಾಡ್ಕೊಳ್ತೀನಿ. ವೀಡಿಯೋಗೆ ಅಂತ ನಾನು ಫಿಲ್ಟ್ರು ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ನಾನು ಡೈರೆಕ್ಟಾಗಿ ಹಾಗೆ ಕುಡಿತೀನಿ. ಈ ರೆಸಿಡ್ಯೂ ಏನಿದೆಯಲ್ಲ ಇದನ್ನು ಚಟ್ನಿ ಥರ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಬಿಟ್ಟು ಅಥವಾ ತೆಂಗಿನಕಾಯಿ ತುರಿ ಹಾಕಿ, ಸ್ವಲ್ಪ ಹುರ್ಗಡ್ಲೆ, ಸ್ವಲ್ಪ ಶುಂಠಿ ಹಾಕ್ಬಿಟ್ಟು, ಹಸಿಮೆಣಸಿನ್ಕಾಯಿ ಹಾಕ್ಬಿಟ್ಟು ಈ ರೆಸಿಡ್ಯೂನ ನೋಡಿ ಇಲ್ಲಿ ಫಿಲ್ಟ್ರು ಮಾಡ್ತೀನಿ. ಅದ್ಭುತವಾದ ಚಟ್ನಿ ರೆಡಿ. ನೀವು ತೆಂಗಿನಕಾಯಿ ಚಟ್ನಿ ಎಲ್ಲ ಮರ್ತೇ ಹೋಗ್ತೀರ. ಅಂದರೆ ಈ ಜ್ಯೂಸಲ್ಲಿ ಯಾವುದೂ ವೇಸ್ಟ್ ಇಲ್ಲ. ಸೊ ಇದನ್ನು ಹಾಗೆ ತಿನ್ನಲೂಬೋದು ಬೇಕು ಅಂದರೆ. ನಾನು ಹಾಗೆ ಜ್ಯೂಸಲ್ಲೇ ಮಿಕ್ಸ್ ಮಾಡ್ಕೊಂಡು ಕುಡಿದ್ಬಿಡ್ತೀನಿ. ನಾನು ಸಪ್ರೇಟಾಗಿ ಇದನ್ನು ಫಿಲ್ಟ್ರು ಮಾಡ್ಕೊಳ್ಳೋದು ಅದೆಲ್ಲ ಇಲ್ಲ, ನಿಮಗೆಲ್ಲ ಶೇರ್ ಮಾಡಬೇಕು ಅಂತ. ಆಮೇಲೆ ನನ್ನ ಫೋಟೋಸ್ ಹಾಕ್ತೀನಿ ನೆಕ್ಸ್ಟು ಇದರಲ್ಲಿ ನೋಡಿ. ಹೇಮಾ ಹಿಂಗಿದ್ದವ್ರು ಹಿಂಗಾದ, ಎಸ್, ನನ್ನ ಸ್ಕಿನ್ ಟೆಕ್ಸ್ಚರು ಪ್ರತಿಯೊಂದು ಬದಲಾಯ್ತಿದ್ರಿಂದ. ಸೊ ಪಾಲಕ್ ಸೊಪ್ಪು ಸುಮ್ಮನೆ ಅಲ್ಲ ಅದು. ನಾ ಹೇಳ್ದಂಗೆ ನಾನು ಒಂದು ವರ್ಷದಿಂದ ಕುಡಿತಿದ್ದೀನಿ ಅಂದರೆ lot more changes in my skin, my body, my health ಎಲ್ಲ. ಓಕೆನಾ? ನೋಡಿ, ಅದನ್ನು ಹೇಳ್ದಂಗೆ ಆ ಥರ ಮಾಡ್ಕೊಳ್ಳಿ. ಇದಕ್ಕೆ ನೋಡಿ ಈ ಥರ ನಾನು ವೀಡಿಯೋ ಬೇಕು ಅಂತ ಈ ಥರ ಮಾಡಿದೆ, ಇಲ್ಲಾಂದರೆ ನಾನು ಹೇಳ್ದಲ್ಲ. ಸೊ ಇಲ್ಲಿ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಳ್ತೀನಿ. ನಿಂಬೆಹಣ್ಣು ಕುಡಿದಷ್ಟು ಒಳ್ಳೆಯದೇ, ವಿಟಮಿನ್ ಸಿ ಯಥೇಚ್ಛವಾಗಿದೆ, ಸ್ಕಿನ್ನ ಸ್ಮೂದನ್ ಮಾಡುತ್ತೆ. ನೋಡಿ, ಇದಕ್ಕೆ ಬೇಕಾದರೆ ಕೆಲವರು ಐಸ್ ಕ್ಯೂಬ್ಸ್ ಹಾಕೊಂಡು ಕುಡಿತಾರೆ. ಯಾವುದೇ ಕಾರಣಕ್ಕೂ ಐಸ್ ಕ್ಯೂಬ್ಸ್ ಹಾಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ಬೇಕಿದ್ದರೆ ಜೀರಾ ಪೌಡ್ರನ್ನ ಆ್ಯಡ್ ಆನ್ ಮಾಡ್ಕೊಳ್ಬೋದು. ಓಕೆನಾ? ಸೊ ನನ್ನ weight almost 30 to 40 kgs reduce ಮಾಡಿದ್ದೀನಿ ವಿತ್ ಗ್ಲೋಯಿಂಗ್ ಸ್ಕಿನ್. ಮೊದಲು ನನ್ನ ಸ್ಕಿನ್ ಟೆಕ್ಸ್ಚರ್ ನೋಡಿ, ಇವಾಗಿನ ಸ್ಕಿನ್ ಟೆಕ್ಸ್ಚರ್ ನಿಮಗೆಲ್ಲ ಗೊತ್ತಿದೆ ಅಲ್ವಾ?
ಇದೇ ಹೆಲ್ತ್ ಡ್ರಿಂಕು. ಇದನ್ನು ಎದ್ದಿದ ತಕ್ಷಣವೇ ಕುಡಿಬೇಕಾ ಹೇಮಾ? ಡೆಫಿನೆಟಾಗಿಲ್ಲ. ಬ್ರೇಕ್ಫಾಸ್ಟ್ ಮುಂಚೆ ಕುಡೀರಿ, ಮಧ್ಯಾಹ್ನ ಕುಡೀರಿ, ಸಂಜೆ ಕುಡೀರಿ, ಅಷ್ಟೇ. ಬ್ರೇಕ್ಫಾಸ್ಟ್ ಒಂದು ಅರ್ಧ ಗಂಟೆ ಬ್ರೇಕ್ಫಾಸ್ಟ್ ಮುಂಚೆ ಕುಡೀರಿ ಇದನ್ನು. ನೋಡಿ, ನಾನು ಇದಕ್ಕೆ ಹನಿ ಆ್ಯಡ್ ಮಾಡಿಲ್ಲ, ಫೈನ್, ಹನಿ ಆ್ಯಡ್ ಮಾಡಿಲ್ಲ, ನಿಂಬೆಹಣ್ಣು ರಸ ಹಿಂಡಿದ್ದೀನಿ. ಸ್ವಲ್ಪ ನಾನೊಂದು ಸ್ಪೂನ್ ಹಾಕ್ಕೊಂಡೆ, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲದೇ ಏನು ನಸಟಿಲ್ಲ. ಮತ್ತು ಉಪ್ಪು ನಾನು ಹಾಕಿಲ್ಲ, ನೀವು ಬೇಕಾದ್ರೆ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ನಿಧಾನಕ್ಕೆ ನನಗೆ ಅದು ಬಾಯಿ ಬಾಯಿ ಸಿಕ್ಕಿದ್ರೆ ಇಷ್ಟ. ಏನೂ ಇಲ್ಲ ರೀ, ತುಂಬ ಚೆನ್ನಾಗಿದೆ. ಆ ರೆಸಿಡ್ಯೂ ಏನಿದೆಯಲ್ಲ ಅದನ್ನು ಆಚೆ ಹಾಕಬೇಡಿ. ಅದು ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಶುಂಠಿ, ಸ್ವಲ್ಪ ಏನೋ ಹುರ್ಗಡ್ಲೆ ಹಾಕ್ಬಿಟ್ಟು ಚಟ್ನಿ ಮಾಡ್ಕೊಳ್ಳಿ, ಸಕ್ಕತ್ತಾಗಿರುತ್ತೆ. ನಾನು ಆ ರೆಸಿಡ್ಯೂನೂ ಆಚೆ ಹಾಕಿಲ್ಲ, ಚಟ್ನಿ ಮಾಡ್ಕೊಳ್ತೀನಿ ಅದನ್ನು. ಚಪಾತಿ ಪೂರಿಗೆಲ್ಲ ಯೂಸ್ ಮಾಡ್ಕೊಳ್ಳೋ, ಅನ್ನಕ್ಕೂ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ ಚಟ್ನಿ. ಓಕೆ, ಸ್ವಲ್ಪ ಅದಕ್ಕೆ ಸಾಸಿವೆ ಒಗ್ಗರಣೆ ಕೊಟ್ಬಿಡಿ. ಯಾವುದು ವೇಸ್ಟ್ ಆಗಲ್ಲ, ಯಾವುದು ವೇಸ್ಟ್ ಆಗಲ್ಲ. ನಾನು ಪಾಲಕ್ದು ದಂಟು ಹಾಕಿದೆ ನೋಡಿದಿರಾ, ಪುದೀನಾದ ದಂಟು ಹಾಕಿದ್ದೀನಿ. ಅವೆಲ್ಲ ಒಳ್ಳೆಯದು ನಮಗೆ, ಆ್ಯಂಟಿ ಆಕ್ಸಿಡೆಂಟ್ ಇರೋದೇ ಅದರಲ್ಲಿ. ಓಕೆ, ನಾನು ಇದರಲ್ಲಿ ಅರ್ಧ ಲೋಟ ಮಾಡ್ಕೊಳ್ತೀನಿ. ಇದು 500 ml ಇದೆ, 500 ml ಲೋಟ ಇದು. ಅರ್ಧ ಅಂದರೆ 250 ml. ನಿಮ್ಗೆ ಇದರಲ್ಲೇ ಹೊಟ್ಟೆ ಒಂಥರ ತುಂಬ್ಕೊಂಬಿಡುತ್ತೆ. ಆಮೇಲೆ ಇನ್ನೊಂದು ವಿಷಯ, ಯಾವಾಗಲೂ ಈ ಥರ ಕುಡಿಬೇಕಾದ್ರೆ ನಿಧಾನ ಕುಡೀರಿ. ನಾನು ವೀಡಿಯೋಗೆ ಅಂತ ಸ್ವಲ್ಪ ಇದು ಮಾಡ್ತಿದ್ದೀನಿ, ಇದರ ಆರಾಮಕ್ಕೆ ಒಂದು 10 ನಿಮಿಷ ರಿಲ್ಯಾಕ್ಸ್ ಮಾಡಿಕೊಂಡು ಕುಡಿತೀನಿ. ಫೈನ್. 3 ದಿನದಲ್ಲೇ ನಿಮ್ಗೆ ಮಿರಾಕಲ್ ಆಗಲಿಲ್ಲ ಅಂದರೆ ನೋಡಿ, ನಿಮ್ಮ ಮುಖದಲ್ಲಿ ಎಂಥ ಕಾಂತಿ ಬರುತ್ತೆ ಅಂದರೆ. ಇದರಲ್ಲಿ ಏನಿದೆ, ಪಾಲಕ್ಕಿದೆ, ಕೊತ್ತಂಬರಿ ಇದೆ, ಇದಿದೆ. ಬೇಕಾದ್ರೆ ಶುಂಠಿ ಹಾಕ್ಕೊಳ್ಳಿ. ನಾನು ಶುಂಠಿ ಕಾಂಬಿನೇಷನ್ ಇದಕ್ಕೆ ಹಾಕಿಲ್ಲ, ನಂದು ಇನ್ನೊಂದು ಡ್ರಿಂಕಲ್ಲಿ ಶುಂಠಿ ಕಾಂಬಿನೇಷನ್ ಇರುತ್ತೆ. ಓಕೆ, ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ಅಥವಾ ನೀವು ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತ ನನಗೆ ಕಮೆಂಟ್ ಸೆಕ್ಷನ್ ಹೋಗಿ ಬರಲಾ.